ಈಗ ಸದ್ಯಕ್ಕೆ ಅಂದ್ರೆ ಒಂದು ರೀತಿ ಈಗ ಸದ್ಯಕ್ಕೆ ಇರುವಂಥದ್ದು ಎಲ್ಲೋ Nagashekhar ಅವರು ಸಿನಿಮಾದ ಪ್ರಮೋಷನ್ಗೋಸ್ಕರ, ಪ್ರಮೋಷನ್ ಗಿಮಿಕ್ಗೋಸ್ಕರ ಈ ರೀತಿ ಪ್ಲಾನ್ ಮಾಡಿದ್ರೆ ಅಥವಾ ಇದ್ರ ಹಿಂದಿರುವಂಥ ಉದ್ದೇಶ ಏನು ಅನ್ನುವಂಥ ಚರ್ಚೆ ಕೂಡ ಆಗ್ತಾ ಇದೆ. ನೀವೆಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತೀರಿ. ಹಾಗಾದ್ರೆ ಏನು ಆ್ಯಕ್ಚುಲಿ ಅಂತ?
ಈಗ ನೋಡಿ, ನಾನು ಅವರನ್ನು ಸರಿಸುಮಾರು ಮೂರು ತಿಂಗಳಿಂದ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಆಲ್ಮೋಸ್ಟ್ ತೊಂಬತ್ತರಿಂದ ನೂರು ದಿನಗಳ ಹಿಂದೆಯಿಂದ ಟ್ರೈ ಮಾಡ್ತಾಯಿದ್ದೀನಿ. ಈ ಒಂದು ತಿಂಗಳ ಹಿಂದೆ ಚೇಂಬರ್ಲಿ ಒಂದು ಮನವಿ ಮಾಡಿದ್ವಿ. ಮನವಿ ಮಾಡಿ Rachitha Ram ಅವ್ರು ಮನವೊಲಿಸಿ, ಮನವೊಲಿಸೋದು ಏನೂ ಆಗಿಲ್ಲ ಬಿಡಿಲಿ, ಆ್ಯಕ್ಚುಲಿ Rachitha Ram ನಮ್ಮ ಕಮ್ಯುನಿಕೇಷನ್ ಸಿಗ್ತಾ ಇಲ್ಲ, ಒಂಚೂರು ಕಮ್ಯುನಿಕೇಟ್ ಮಾಡಿಸಿ ಅವ್ರು ಡೇಟ್ ಕೊಡಿಸಿ ಪ್ರಮೋಷನ್ಗೆ ಅಂತ ಒಂದು ಮನವಿ ಮಾಡಿದ್ವಿ. ಆಗ ಅಲ್ಲಿ ಮಾಧ್ಯಮದವರಿದ್ದರು, ಅವ್ರು ಕೇಳಿದ್ರು, ಏನು ಸರಿ ಮನವಿ ಸುದ್ದಿ ಕೊಡ್ಬೋದಾ ನೀವು ಅಂತ. ನಾನಂದೆ, ಇದು ನಮ್ಮ Rachitha Ram ಅವ್ರ ನಡುವೆ ಒಂದು ಸಮಸ್ಯೆ ಇದೆ, ಅದನ್ನು ನಾವು ಬಗೆಹರಿಸ್ಕೋತೀವಿ, ಅದು ಸುದ್ದಿ ಮಾಡೋ ಅಗತ್ಯ ಇಲ್ಲ ಅಂತೇಳಿ. ಸೊ ಆ ಥರ ಸುದ್ದಿನೇ ಮಾಡಬೇಕು ಅಂದಿದ್ರೆ ಈ ಮೂವತ್ತು ದಿನಗಳಿಂದ ನಾನೇನು ಮನವಿ ಮಾಡಿದ್ನಲ್ಲ ಅವತ್ತೇ ಸುದ್ದಿ ಮಾಡಿಸ್ಬೋದಾಗಿತ್ತು.
ಅನ್ನದ ಸಾಂಬಾರ್ ರುಚಿನೇ ಬೇರೆ, ಇಡ್ಲಿ ಸಾಂಬಾರ್ ರುಚಿನೇ ಬೇರೆ. ಇರೋ ಒಂದೇ ಸಾಂಬಾರ್ ಪೌಡ್ರಲ್ಲಿ ಎರಡೂ ಮಾಡೋಕ್ಕಾಗತ್ತಾ? ಆನ್ಸರ್ ಮಾಡಿ ಪ್ರೈಸ್ ಗೆಲ್ಲಿ.
ಆನ್ಸರ್ ಮಾಡಲು ಕರೆ ಮಾಡಿ.
ಸುದ್ದಿ ಒಂದು ಹೆಣ್ಣು ಮಗುವಿನ ವಿರುದ್ಧ ಒಂದು Complaint ಕೊಟ್ಟು ಅದನ್ನು ಸುದ್ದಿ ಮಾಡಿ ನಾವು ಗೆಲ್ಲಬೇಕು ಅನ್ನೋ ಅಗತ್ಯ ದೇವರಣೆಗೂ ಇಲ್ಲ. ನಾನು ಇವತ್ತರೆಗೂ ಮಾಡಿಲ್ಲ, ನಾನು ಮುಂದಕ್ಕೂ ಮಾಡಲ್ಲ.
ಮತ್ತೆ ಈ ಈ ಮನಸ್ಥಿತಿಲಿದ್ದಂತಹ Nagashekhar ಅವರು ಯಾಕೆ ನಿನ್ನೆ ಇದ್ದಕ್ಕಿದ್ದಂತೆ ಒಂದು ದೂರು ಕೊಡುವಂಥದ್ದು ಮತ್ತೆ ಗಂಭೀರವಾಗಿರ್ತಕ್ಕಂಥ ಆರೋಪ ಮಾಡಿದ್ರು? ಅಂದ್ರೆ ಚಿತ್ರತಂಡದವರೇ ಕೂತು ಮಾತಾಡಿ ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ಬೋದಿತ್ತು ಅಂತ ಒಂದು. ಈಗ ಫಸ್ಟ್ ಟೈಮ್ ಸಿನಿಮಾ ರಿಲೀಸ್ ಆಯ್ತು, ಇದು ರೀ ರಿಲೀಸ್ ಅಂತ. ಸೊ ಹಾಗಾದ್ರೆ ಅವ್ರಿಗಿರುವಂತಹ ಸಾಧ್ಯತೆಗಳನ್ನ ಒಂದ್ಸರಿ ಯೋಚನೆ ಮಾಡಿ ನೀವು ಪ್ಲಾನ್ ಮಾಡ್ಬೋದಿತ್ತ ಅಂತ ಅನಿಸ್ತಾ ಹೇಗೆ ಅಂತ?
ಖಂಡಿತ ಖಂಡಿತ. ನೋಡಿ, ನಾವು ಎಲ್ಲವನ್ನೂ ತುಂಬ ಕೂಲಂಕುಷವಾಗಿ first format. See, I am not a an uneducated director, I am an engineer. ನಂಗೆ ಪ್ಲ್ಯಾನಿಂಗ್ ಗೊತ್ತು, I am a civil engineer. ನಾನೇನು ಮಾಡಿದೆ, ಫಸ್ಟು ಮ್ಯಾನೇಜರ್ ಮೂಲಕ ಟ್ರೈ ಮಾಡಿದೆ. ಮ್ಯಾನೇಜರ್ ಮೂಲಕ ಆಗಲಿಲ್ಲ. ಅವರು ನನಗೆ ಮೆಸೇಜ್ ಕಳಿಸಿದ್ರು, no I could not get in touch with her ಅಂತ. ಆಮೇಲೆ ನಾನೇನು ಮಾಡಿದೆ, ಇದು ಇದು ಹಿಂಗೆ ಮಾಡೋದು, ಅಟ್ಲೀಸ್ಟ್ ಚೇಂಬರ್ಗಾದರೂ ಒಂದು ಮನವಿ ಮಾಡೋಣ, ಒಂದು ರಿಕ್ವೆಸ್ಟ್ ಮಾಡೋಣ. ಚೇಂಬರ್ಲಿ ಯಾರು ಸಾರ ಗೋವಿಂದ ಸರ್ ಯಾರೋ ಒಬ್ಬರು ಮಾತು ಗೊತ್ತಿರೋರು ಮಾತಾಡ್ತಾರೆ, ಸೊ ನಮಗೊಂದಷ್ಟು ಅನುಕೂಲ ಆಗುತ್ತೆ. ಡೇ ಅವ್ರು ನಾನು ಯಾವತ್ತೂ ಈ ಡೇಟಿಗೆ ಬನ್ನಿ ಅಂತ ಫೋರ್ಸ್ ಮಾಡಿಲ್ಲ, ಒಂದೇ ಒಂದು ಡೇಟ್ಗೆ ಆ ಥರ ಕೇಳಿದ್ದು. ಅದು ಯಾವ ಡೇಟ್ ಒಂದು ಆಮೇಲೆ ಹೇಳ್ತೀನಿ. ಆಮೇಲೆ ಅವರು ಆ ಮನವಿನ ಸಾರಾ ಗೋವಿಂದವರೆಲ್ಲ ಮಾತಾಡಿ ಏನೂ ಆಗಲಿಲ್ಲ. ಅದು ಅದೇನೋ ಅದಕ್ಕೇನು ಗೌರವ ಸಿಗಲಿಲ್ಲ ಅವ್ರ ಮನವಿಗೆ. ಆಮೇಲೆ ನಾನೇನು ಮಾಡಿದೆ, ನಾನು ಒಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ರಾಕ್ಲೈನ್ ವೆಂಕಟೇಶ್ ಸರ್ ತುಂಬ ಕ್ಲೋಸು, ಏನು ಇಪ್ಪತ್ತೈದು ವರ್ಷಗಳಿಂದ. ಸೊ ಅವ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗಾಗಿದೆ, ಏನಾದರೂ ಒಂದು ಚೂರು ಹೆಲ್ಪ್ ಮಾಡ್ಕೊಡೋಕ್ಕಾಗತ್ತಾ? ಆಗ ದುಬೈಲಿ ಒಂದು ಪ್ರೀಮಿಯರ್ ಶೋ ಮಾಡಬೇಕು ಅಂತ ಪ್ಲ್ಯಾನ್ ಆಯಿತು. ದುಬೈನಿಂದ ಒಬ್ಬರು ನಮ್ಮ ಪ್ರೊಡ್ಯೂಸರ್ಗೆ ಫ್ರೆಂಡು, ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ನಾನು ನಡೆಸ್ಕೊಡ್ತೀನಿ ಅಂತ. ಮತ್ತೆ ಇವರು ಒಂದು ಮೂವತ್ತು ಲಕ್ಷಕ್ಕಾಗಿ ರೆಡಿ ಆದರು ಪ್ರೊಡ್ಯೂಸರು, ದುಬೈ ಪ್ರೀಮಿಯರ್ ಶೋ ಮಾಡೋಣ ಅಂತ. ಅಷ್ಟೊಂದು ಖರ್ಚು ಮಾಡಿದಾಗ ಹೀರೋಯಿನ್ ಬರದೇ ಇದ್ದರೆ ಹೆಂಗೆ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ, ಆಗಲೂ ಬರಲಿಲ್ಲ. ಸೊ ಅದನ್ನು ರಾಕ್ಲೈನ್ ಸರ್ಗೆ ಹೇಳಿದೆ, ಹಿಂಗೆ ಆಗಿದೆ, ಒಂದು ಎರಡು ಎರಡು ಮೂರು ದಿನ ಸಪೋರ್ಟ್ ಮಾಡೋಕ್ಕೆ ಹೇಳಿ ಸರ್, ಈಗ ನಂಗೆ ತುಂಬ ಇಂಪಾರ್ಟೆಂಟ್, ಆ್ಯಕ್ಚುಯಲ್ ರಿಲೀಸೇ ಇದು, ಜನ ಯಾರಿಗೂ ಹೇಳೋಕ್ಕಾಗ್ತಿಲ್ಲ. ನಾನು ಇಪ್ಪತ್ತೊಂದು ನಿಮಿಷ ನಾನು ನಾನು ಕಂಡ ಸಿನಿಮಾನ ಈಗ ರಿಲೀಸ್ ಮಾಡ್ತಾಯಿದ್ದೀನಿ, ನಾನು ಕನಸು ಕಂಡ ಸಿನಿಮಾ ಈಗ ರಿಲೀಸ್ ಆಗ್ತಿದೆ ಸರ್ ಅಂತೇಳಿ ಅವರೂ ಕಮಿಟ್ಮೆ ಕಮ್ಯುನಿಕೇಟ್ ಮಾಡಿದ್ರು, ಅವ್ರಿಗೂ ಗೌರವ ಸಿಗಲಿಲ್ಲ. ಬೇಕಿದ್ರೆ ಈಗ ನೀವು ನೇರವಾಗಿ ರಾಕ್ಲೈನ್ ಸರ್ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಇರೋ ಸತ್ಯ.